ನಮಸ್ಕಾರ ರೀ. ಬರ್ರಿ ಇವತ್ತ ಏಕ್ದಮ್ ಮೆತ್ತ ಮೆತ್ತಗ ಹಾಗೆ ಹೆಲ್ದಿ ಹೆಲ್ದಿ ಆಗಿ ಜೋಳ ಮತ್ತು ರಾಗಿ ಬಳಸ್ಕೊಂಡು ಸೆಟ್ ದೋಸೆ ಮಾಡೋದು ತೋರಿಸ್ತೀನಂತ್ರಿ. ಹಾಗಾದ್ರೆ ನಡೀರಿ ಮತ್ತು ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಂತ್ರಿ. ಈಗ ನೋಡ್ರಿ, ನಾ ಇಲ್ಲಿ ಒಂದು ಗ್ಲಾಸು ಜೋಳ ತೊಗೊಂಡೀನಿ ರೀ. ಮತ್ತು ಅದೇ ಗ್ಲಾಸ್ಲಿಂದ ಒಂದು ಗ್ಲಾಸು ಇಲ್ಲಿ ರಾಗಿ ತೊಗೊಂಡಿನಿ. ನೀವು ಸ್ವಲ್ಪ ಕ್ವಾಂಟಿಟಿ ಹೆಚ್ಚು ಕಮ್ಮಿನೂ ಮಾಡ್ಕೋಬೋದು. ಮತ್ತು ಅದೇ ಗ್ಲಾಸ್ಲಿಂದ ಒಂದು ಗ್ಲಾಸ್ನ ಇಲ್ಲಿ ಅಕ್ಕಿ ತೊಗೊಂಡೇನಿ ರೀ. ಮತ್ತು ಅರ್ಧ ಗ್ಲಾಸ್ ಉದ್ದಿನ ಬ್ಯಾಳಿ ಹಾಗೆ ಅರ್ಧ ಚಮಚ ಇಲ್ಲಿ ಮೆಂತ್ಯ ಕಾಳು ಸೇರ್ಸೀನಿ ರೀ. ಈಗ ನೋಡ್ರಿ, ನೀರು ಹಾಕಿ ಚಲೋ ಒಂದು 2ರಿಂದ 3 ಸಲರ ನಾವು ತೊಳೆದು ತರಬೇಕಾಗ್ತದ್ರಿ. ಈಗ ತೊಳೆದು ತಂದೀನಿ ರೀ. ಈಗ ಏನು ಮಾಡ್ತೀನಪ್ಪ ಅಂದ್ರೆ ಇದ್ರೊಳಗೆ ಮತ್ತು ನೀರು ಬರಕ್ತೀನಂತ. ಅವು ಮುಳುಗೋಸ್ ನೀರು ಹಾಕ್ಬೇಕಾಗ್ತದೆ. ಮುಳುಗೋಸ್ ಏನ್ರಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಾಕ್ತಾರೆ ಚಲೋ ರೀ. ಮತ್ತು ಈಗ ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು 5ರಿಂದ 6 ತಾಸು ನೆನೆಲಕ್ಕೆ ಬಿಡ್ತೀನಿ ರೀ. ಹೆಚ್ಚಿಗೆ ನೆಂದ್ರೂ ಏನಾಗಲ್ಲ ರೀ. ಒಂದು 6 ತಾಸು ಆದ್ಮೇಲೆ ನೋಡ್ರಿ, ಇಲ್ಲಿ ಒಂದು ಅರ್ಧ ಬಟ್ಟಲು ಅವಲಕ್ಕಿ ತೊಗೊಂಡೀನಿ ರೀ. ಯಾವಾರ ಅವಲಕ್ಕಿ ತೊಗೋರಿ ನಡೀತದ. ಇವಾಗನೂ ಒಂದ್ಸಲ ಚಲೋ ತೊಳೆದು ಏನು ಮಾಡ್ತೀನಿ ರೀ, ಮತ್ತು ನೀರು ಹಾಕಿ ನೆನಿಲಕ್ಕ ಬಿಡ್ತೀನಂತ್ರಿ. ಇವೇನ್ರಿ ಭಾಳ ಜಲ್ದಿ ನೆಂದು ಬಿಡ್ತಾವ. ಇಲ್ಲಾಂದ್ರೆ ಇದ್ರ ಜಾಗದಾಗ ನೀವು ಮಾಡಿದ್ದು ಅನ್ನನೂ ಸೇರಿಸ್ಕೋಬೋದು. ಈಗ ಇಲ್ಲಿ ನಮ್ಮದು ರಾಗಿ, ಜೋಳ ಮತ್ತು ಅಕ್ಕಿನೂ ಚಲೋ ನೆಂದವಲ್ರಿ. ಈಗೇನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದ್ರಾಗ ಸ್ವಲ್ಪ ಸ್ವಲ್ಪ ಇವು ಹಾಕೋತಾ ಹೋಗ್ತೀನಂತ. ಮತ್ತು ಇದ್ರಾಗ ನೋಡ್ರಿ, ನೆನೆಯಾಕಿಟ್ಟಿದ್ದು ಅವಲಕ್ಕಿನೂ ಸೇರಿಸ್ಬಿಡ್ತೀನಿ ರೀ. ಹಾಗೆ ಸ್ವಲ್ಪ ನೀರನ್ನು ಹಾಕ್ಬಿಡ್ತೀನಂತ. ಭಾಳ ಅಳಸ್ನು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಈಗ ಇದಕ್ಕೆ ಚಲೋ ನುಣ್ಣಗೆ ರುಬ್ಕೊಂಡು ತಂದೀನಿ ನೋಡ್ರಿ. ಇಲ್ಲಿ ಒಂದು 2ರಿಂದ 3 ಬ್ಯಾಚ್ನಾಗ ನಾನು ರುಬ್ಕೊಂಡು ಬರ್ತೀನಿ ರೀ. ಈಗ ಎಲ್ಲ ರುಬ್ಕೊಂಡಾಗ್ಯದ. ಅದೇ ಮಿಕ್ಸಿ ಜಾರ್ನಾಗ ಸ್ವಲ್ಪ ನೀರು ಹಾಕಿ ತೊಳೆದು ಅದು ನೀರನ್ನು ಸೇರಿಸ್ಬಿಡ್ತೀನಂತ. ನೀರು ಜಾಸ್ತಿ ಹಾಕ್ಲಕ್ಕ ಹೋಗ್ಬೇಡ್ರಿ. ಮತ್ತು ಈಗ ಚಲೋ ಕಲಿಸ್ತೀನಂತ್ರಿ. ಇದ್ರಾಗೇನು ಸೋಡಾ ಗೀಡ ಏನು ಹಾಕೋದು ಬೇಕಾಗಲ್ಲ. ಚಲೋ ಕಲಸಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಮ್ಯಾಲೆ ಮುಚ್ಚಿ ರಾತ್ರಿ ಎಲ್ಲ ಬಿಡ್ಬೇಕ್ರಿ. ಅಂದ್ರೆ 8ರಿಂದ 10 ತಾಸರ ಇದಕ್ಕೆ ಫರ್ಮೆಂಟ್ ಆಗ್ಲಕ್ಕ ಬಿಡ್ಬೇಕ್ರಿ. ಮತ್ತು ಈಗ ನೋಡ್ರಿ, ಮುಂಜಾನೆ ನಿಮಗೆ ತೋರಿಸ್ತೀನಿ ರೀ. ಇಲ್ಲಿ ಒಂದು 10ರಿಂದ 12 ತಾಸು ಆಗ್ಯದ ನೋಡ್ರಿ. ಎಷ್ಟು ಚಂದ ಉಬ್ಬಿ ಬಂದದಂತ ನಮ್ಮ ಹಿಟ್ಟಿಲ್ಲಿ. ಈಗ ಇದ್ರಾಗ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ತೀನಂತ. ಸೇರಿಸಿ ಈಗ ಸಾವಕಾಶ ಇದಕ್ಕೆ ಕಲಿಸ್ತೀನಂತ್ರಿ. ಜಾಸ್ತಿನೂ ಕಲಿಸ್ಲಕ್ಕ ಹೋಗಬಾರ್ದು. ಈಗ ನಮ್ಮದು ಬ್ಯಾಟರ್ ಇಲ್ಲಿ ರೆಡಿ ಆಗ್ಯದ್ರಿ. ಒಂದು ಸೌಟ್ ತೊಗೋತೀನಂತ್ರಿ. ಈಗ ಆ ಕಡೆ ನಮ್ಮದು ಹಂಚನು ಚಲೋ ಬಿಸಿ ಆಗ್ಯದ. ಸ್ವಲ್ಪ ಎಣ್ಣೆ ಹಾಕಿ ಹಿಂಗೆ ಒರೆಸ್ತೀನಂತ. ನಾನ್ ಸ್ಟಿಕ್ ಮೇಲಾರ ಮಾಡ್ಕೊರಿ, ಇಲ್ಲ ನೀವು ಕಬ್ಬಣ ಹಂಚ್ ಮೇಲೆ ಮಾಡ್ಕೊಂಡ್ರು ಬರ್ತಾವ್ರಿ, ಏನಿಲ್ಲ. ಈಗ ಒಂದು ಸೌಟು ಬ್ಯಾಟರ್ ಹಾಕ್ತೀನಂತ. ಮೀಡಿಯಮ್ ಉರಿದಾಗ ನಾವು ಇದಕ್ಕೆ ಬಿಡಬೇಕಾಗ್ತದೆ. ಜಾಸ್ತಿ ಸ್ಪ್ರೆಡ್ ಮಾಡ್ಕೊಳಕ್ನು ಹೋಗ್ಬಾರ್ದ್ರಿ. ಸೆಟ್ ದೋಸೆ ಅಂದ್ರೆ ಸ್ವಲ್ಪ ಏನು ದಪ್ಪೆ ಇರ್ತಾವ, ಅಂದ್ರೆ ಹಿಂಗೆ ಚಲೋ ತೂತ್ಕೊಂಡು ಬರ್ತಾವ.
ನೋಡ್ರಿ ಎಷ್ಟು ಚಂದ ತೂತ್ಗಳು ಹೊಂಟಾವಂತ. ಎಷ್ಟು ತೂತು ಬರ್ತಾವೋ ಅಷ್ಟು ಸಾಫ್ಟ್ ಆಗ್ತದ್ರಿ ನಮ್ಮ ದೋಸೆ ಇಲ್ಲಿ. ಮ್ಯಾಲಿಂದ ಸ್ವಲ್ಪ ಎಣ್ಣೆ ಹಾಕೀನಿ ನೋಡ್ರಿ. ಈಗ ಇದಕ್ಕೆ ಪಲ್ಟಾಸ್ಕೊತೀನಂತ. ಈಗ ಈ ಮಗ್ಗಲ್ನು ನಾನು ಅದಕ್ಕೆ ಬೇಯಿಸ್ತೀನಂತ, ಸ್ವಲ್ಪ ಬಣ್ಣ ಬರತನ. ಮತ್ತು ಇದಕ್ಕೆ ಪಲ್ಟಾಸ್ತೀನಂತ್ರಿ. ಪರ್ಫೆಕ್ಟಾಗಿ ನಮ್ಮದು ಮೆತ್ತ ಮೆತ್ತಂದು ಸೆಟ್ ದೋಸೆ ಇಲ್ಲಿ ರೆಡಿ ಆಗ್ಯದ್ರಿ. ಹಾಗಾದ್ರೆ ನೋಡಿರಲ್ರಿ, ಮತ್ತು ಮಾಡ್ರಿ ಉಣ್ರಿ, ಮತ್ತು ಹೆಂಗೆ ಅನ್ನಿಸ್ತಂತ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಮತ್ತು ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ.